ನಮಸ್ಕಾರ ಸ್ನೇಹಿತರೆ, ಈಗ IIBF certificate apply ಮಾಡೋದು ಹೇಗೆ ಮತ್ತು ಅದರ ಲಾಭಗಳು ಏನು? ಈ ಭಾರತ ದೇಶದೊಳಗೆ ಈಗಾಗಲೇ ಈ ಒಂದು IIBF certificate ಇದ್ಕೊಂಡು ವ್ಯವಹಾರ ಮಾಡುತ್ತಿರುವವರು ಬಹಳಷ್ಟು ಜನ ಇದ್ದಾರೆ. ಸುಮಾರು ಬ್ಯಾಂಕಿನ ಬ್ಯಾಂಕ್ ಮಿತ್ರಗಳು, SBI ಬ್ಯಾಂಕಿನ CSPಗಳಲ್ಲಿ, ಕಸ್ಟಮರ್ ಸರ್ವಿಸ್ ಪಾಯಿಂಟ್ಗಳಲ್ಲಿ, ಗ್ರಾಮೀಣ ಬ್ಯಾಂಕ್ಗಳ KGB ಬ್ಯಾಂಕಿಂದು, ಬೇರೆ ಬೇರೆ ಗ್ರಾಮೀಣ ಬ್ಯಾಂಕುಗಳ ಬ್ಯಾಂಕ್ ಮಿತ್ರಗಳು, ಬ್ಯಾಂಕ್ ಆಫ್ ಬರೋಡಾ ಬ್ಯಾಂಕ್ ಮಿತ್ರರು, Union Bank, Canara Bank, Syndicate Bank, UCO Bank, Bank of India, ಇನ್ನಿತರೆ ಯಾವುದೇ ಒಂದು ಬ್ಯಾಂಕಿನ BCಗಳಾಗಬೇಕು ಅಂತಂದ್ರೆ ಆ BCಗಳ ಬ್ಯಾಂಕ್ ಮಿತ್ರರು ಯಾರ್ಯಾರು ಇಲ್ಲಿವರೆಗೆ ಕೆಲಸ ಮಾಡ್ತಾ ಇದ್ದಾರ, ಯಾರು IIBF certificate ಇಲ್ಲ ಅವರಂತೂ ಸರ್ಟಿಫಿಕೇಟ್ ತೊಗೋಬೇಕು. ಸ್ನೇಹಿತರೆ, IIBF certificate ತೊಗೋಬೇಕಾದ್ರೆ ಭಾಳಷ್ಟು ಜನ ಭಯ ಕಾಡ್ತಾ ಇದೆ. ಅದೇನು ಭಾಳಷ್ಟು ಇಲ್ಲ, ನೀವು ದಿನನಿತ್ಯದ ವ್ಯವಹಾರ, ದಿನ ಅಮೌಂಟ್ ತೆಗೆಯೋದು, ಅಮೌಂಟ್ ಡೆಪಾಸಿಟ್ ಮಾಡೋದು, ವಿಡ್ರಾಲ್ ಮಾಡೋದು, ಇದೇ ನೀವು ಆ್ಯಕ್ಟಿವಿಟಿ ಮಾಡ್ತಾಯಿದ್ದೀರಿ, ಅಕೌಂಟ್ ತೆಗಿತಾ ಇದ್ದೀರಿ. ಇದಕ್ಕೆ ಸಂಬಂಧಪಟ್ಟಿದ್ದೇ ಈ ಒಂದು ಎಕ್ಸಾಮ್ ಇರುತ್ತೆ. ಹೀಗಾಗಿ ನೀವು ಯಾರೂ ಅಂಜಬಾರ್ದು. ಆ ಒಂದು ಸರ್ಟಿಫಿಕೇಟ್ಗಳು ಭಾಳಷ್ಟು ಈಜಿ ಇದೆ, ಏನಿಲ್ಲ. ಒಂದು SLC marks card ನಿಮ್ಮದು, ಸಿಗ್ನೇಚರು, ಪ್ಯಾನ್ ಕಾರ್ಡು, ಒಂದು ರೀಸೆಂಟ್ ಇತ್ತೀಚಿನ ಫೋಟೋಗಳು ತೆಗೆದುಕೊಂಡು ನಿಮ್ಮ ಸಿಗ್ನೇಚರು, ನಿಮ್ಮ ಮೇಲ್ ID ಇದಕ್ಕೆ ತೊಗೊಂಡು ನೀವು ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿದಾಗ ಕೆಲವು ಸೆಂಟ್ರ್ಗಳು ಅಪ್ಲೈ ಮಾಡುವಾಗ ನಿಮಗೆ ತೋರಿಸ್ತದೆ, ನಿಮ್ಮ ನಿಮ್ಮ ನಗರ ಪ್ರದೇಶಗಳಲ್ಲಿ ಸೆಂಟರ್ಗಳು ತೋರಿಸ್ತದೆ. ಭಾಳಷ್ಟು ಜನ ಹೇಳ್ತಾ ಇದ್ದಾರೆ, ಆ ಸೆಂಟ್ರಿಗೆ ನಾ ಅಪ್ಲೈ ಮಾಡಿದ್ದೆ, ಆ ಸೆಂಟ್ರ್ ಓಪನ್ ಇಲ್ಲ, ಬಂದೇ ಇರ್ತದೆ. ಕೆಲವು CSC academy ತೆಕ್ಕಿನ ಕೆಲವು ಸೆಂಟ್ರ್ಗಳು ಬಂದೇ ಇರ್ತಾವ ಅಂತ ಭಾಳ ಜನ ಹೇಳಿದ್ರು, ನಾ ಕೇಳೀನಿ. ನೀವು ವಿಚಾರ ಮಾಡುವ ಒಂದು ಕಸ್ಟಮರ್ ಅವಾಗೇ ಆ ಸೆಂಟ್ರದು ಫೋನ್ ನಂಬರ್ ಇರ್ತಾರೆ, ಆ ಸೆಂಟ್ರದವ್ರಿಗೆ ಫೋನ್ ಮಾಡಿ ನಿಮ್ಮದು ನಾವು ಸೆಂಟ್ರ್ ತೊಗೋತಿದ್ದೀನಿ, ನಿಮ್ಗೆ ಚಾಲು ಇದೇನಲ್ಲ ಅಂತ ಒಂದು ಮಾತು ಕೇಳಿಕಿನಿ ಆ ಸೆಂಟ್ರನ್ನ ನೀವು ಸೆಲೆಕ್ಟ್ ಮಾಡ್ಕೊರಿ. ಸೆಲೆಕ್ಟ್ ಮಾಡ್ಕೊಂಡ ಬಳಿಕ ಆ ಡೇಟಿಗೆ ನೀವು ಆ ಎಕ್ಸಾಮ್ ಆ ಟೈಮಿಂಗನ್ನು ಹೋಗಬೇಕು. ಈ ಬ್ಯಾಂಕಿಂದು ಬ್ಯಾಂಕ್ ಮಿತ್ರಗಳ ಜೊತೆಗೆ ಈ ಸರ್ಟಿಫಿಕೇಟ್ ಸಲಕ ಸುಮಾರು ಈಗ ಇಂಡಸ್ಟ್ರಿಯಲ್ ಬ್ಯಾಂಕಿನ ಮಿತ್ರಗಳು, RBL ಬ್ಯಾಂಕಿನ ಮೈಕ್ರೋ ಫೈನಾನ್ಸಿನಲ್ಲಿ ಕೆಲಸ ಮಾಡುತ್ತಿರುವ ಸಿಬ್ಬಂದಿಗಳೂ ಈ ಒಂದು ಸರ್ಟಿಫಿಕೇಟ್ ಬೇಕಾಗಿದೆ ಅಂತ ಕೇಳಲ್ಪಟ್ಟು ನಾನು. ಸತ್ಯ ಮೈಕ್ರೋ ಫೈನಾನ್ಸು ಮತ್ತು ನವಚೇತನ ಮೈಕ್ರೋ ಫೈನಾನ್ಸು, ಈ ಥರ ಒಂದು ಮೈಕ್ರೋ ಫೈನಾನ್ಸ್ಗಳು ಸುದ್ದಕ್ಕೆ ಕೆಲಸ ಮಾಡುತ್ತಿರುವ ಸಿಬ್ಬಂದಿಗಳು ಕೂಡ ಈ ಒಂದು IIBF exam ಸರ್ಟಿಫಿಕೇಟನ್ನು ಬೇಕಾಗಿದೆ. IIBF ನೀವು ಒಂದು ಮೈಕ್ರೋ ಫೈನಾನ್ಸಲ್ಲಿ ಕೆಲಸ ಮಾಡ್ತಿರಬೇಕಾದ್ರೆ ಅಷ್ಟೇ ಯೂಸ್ ಆಗ್ತದಲ್ಲ, ನೀವು ಎಲ್ಲಿವರೆಗೂ ಇರ್ತೀರೋ ಅಲ್ಲಿವರೆಗೂ ಇದು ಒಂದು IIBF BC BF ಸರ್ಟಿಫಿಕೇಟನ್ನು use ಆಗ್ತದೆ. ಏನು ಮಾಡಲಪ್ಪ ನಾನು ಈಗ ಸದ್ಯಕ್ಕೆ ಒಂದು ಮೈಕ್ರೋ ಫೈನಾನ್ಸಲ್ಲಿ ಕೆಲಸ ಮಾಡ್ತೀನಿ, ಈ ಸರ್ಟಿಫಿಕೇಟನ್ನು ಈಗ ಎಷ್ಟೇ ಯೂಸ್ ಆಗ್ತದ, ಮುಂದಿನ ದಿನ ಯೂಸ್ ಆಗಲ್ಲ ಅಂತ ಅನ್ನೋದಿಲ್ಲ. ಯಾವುದೇ ಒಂದು ಬ್ಯಾಂಕಿನ ನೀವೇ ಸ್ವಂತ ಈ ನೌಕರಿ ಬಿಟ್ಟಿಗೆ ಒಂದು ಬ್ಯಾಂಕ್ ಮಿತ್ರ ಆಗಿ ನೀವು ಕೆಲಸ ಮಾಡ್ಬೋದು. ಯಾವುದೇ ಬ್ಯಾಂಕಿನ ಮಿತ್ರ ಆಗಬೇಕು ಅಂತಂದರೆ ಈ ಒಂದು IIBFನ್ನು ಸರ್ಟಿಫಿಕೇಟ್ ಬೇಕು. ಹೀಗಾಗಿ ನೀವು ವ್ಯವಹಾರ ಮಾಡುತ್ತಿರುವವರು ಎಲ್ಲರೂ IIBF ಎಕ್ಸಾಮನ್ನು ಅಪ್ಲೈ ಮಾಡಿ IIBF ಸರ್ಟಿಫಿಕೇಟನ್ನು ತಗೊಂಡು ಮುಂದಿನ ವ್ಯವಹಾರ ಚೆನ್ನಾಗಿ ಮಾಡಿರಿ ಮತ್ತು ಎಲ್ಲರೂ ಒಳ್ಳೆಯದಾಗಲಿ. ಈ ಏನು ಆಲ್ರೆಡಿ IIBF ಎಕ್ಸಾಮನ್ನು ತೊಗೊಂಡು ಕೆಲಸ ಮಾಡ್ತೀರಿ, ಎಲ್ಲರೂ ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿ ಮತ್ತು ಆ ಸರ್ಟಿಫಿಕೇಟನ್ನು ನಿಮ್ಮ ಸಂಬಂಧಪಟ್ಟ ಕೋಆರ್ಡಿನೇಟರ್ಗಳಿಗೆ ಕೊಡಬೇಕು. ಕೊಟ್ಟು ಅದನ್ನು ಸಂಬಂಧಪಟ್ಟ ಬ್ಯಾಂಕಿಗೆ ಅದನ್ನು ಅಪ್ಡೇಟ್ ಆಗಿರಬೇಕು. ಸರ್ಟಿಫಿಕೇಟ್ ನಿಮ್ಮ ಹತ್ರ ಇಟ್ಕೊಂಡು ಆ ಮೇಲ್ಗಡೆ ಸಂಬಂಧಪಟ್ಟ ಕೋಆರ್ಡಿನೇಟರ್ಗಳಿಗೆ ಮಾಹಿತಿ ಕೊಡದೆ ನಿಮ್ಮಲ್ಲಿ ಇಟ್ಕೊಂಡು ಕೂಡಬಾರ್ದು. ಅದು ಕೂತ್ರೆ ಅದರ ಉಪಯೋಗ ಆಗಂಗಿಲ್ಲ. ಹೀಗಾಗಿ ದಯವಿಟ್ಟು ಎಲ್ಲರೂ IIBF ಸರ್ಟಿಫಿಕೇಟನ್ನು ಯೂಸ್ ಮಾಡಿಕೊಡಿ. IIBF ಅಂದರೆ ಏನು? Indian Institute Banking Finance. ಈ ಒಂದು ಇನ್ಸ್ಟಿಟ್ಯೂಟ್ ಕಡೆಯಿಂದ BC BF business consultancy ಮತ್ತು ಬಿಸ್ನೆಸ್ ಫೆಸಿಲಿಟರ್ ಈ ಒಂದು ಸರ್ಟಿಫಿಕೇಟನ್ನು ಯೂಸ್ ಆಗ್ತದೆ. ಇದರ ಫೀಸು 954 ಸಮಥಿಂಗ್ ಇದೆ. ಆ ಫೀಸನ್ನು ಕಟ್ಟಿ ನೀವು ಅದರ ಸರ್ಟಿಫಿಕೇಟನ್ನು ತೆಗೆದುಕೋಬೇಕು ಅಂಥೇಳಿ ಈ ಒಂದು IIBF ಬಗ್ಗೆ ತಮಗೆ ಮಾಹಿತಿ ನೀಡಿದ್ದೀನಿ. ಇದನ್ನು ನಮ್ಮ ವಿಡಿಯೋ ನೋಡಿದವರು ತಾವೆಲ್ಲರೂ ಲೈಕ್ ಮಾಡಿರಿ ಮತ್ತು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು Share ಮಾಡಿರಿ. ನಿಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.